ಅಂತ್ರಿ. ಇಲ್ಲೇ ದುಕಾನ್ ಅದ ರೀ, ಅವನಿಗೊಂದು ಇದು ರೀ ಅದ್ರಿ. ಮತ್ತು ರೊಟ್ಟ ಬಂದಿರೋದ್ರ ಮೇಲೆ ಗೊತ್ತಾಗ್ತಿರ್ಬೋದು. ನಮ್ಮ ಸಮೃದ್ಧಿ ನೋಡ್ರಿ, ಆಗಿ ಅದ್ರ ಸಲೇಕ ನೋಡ್ರಿ ಸಾಲಿ ಕಳಿಸ್ಲಿ. ಬಟ್ಟೆ ಗಂಟು ಕಟ್ಟಿದಾವು ಮಾಡ್ಕೊಂಡ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಯಾಕಮ್ಮ ಟೈಮ್ ಇವಾಗ 8:30 ಅದ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಹಾಕಿದ್ರಿ. ವಾ ವಾ ಹ್ಞೂ ಬಾ ಬಾ, ನಮ್ಮ ಸಮೃದ್ಧಿ ಅಳ್ಳಕತ್ತಾಳ್ರಿ, ಎತ್ಕೋ ಅಂಥೇಳಿ ಎತ್ಕೋತೀನಿ ಬಾ. ಈಗ ನೋಡ್ರಿ ಸಮ್ಮು ನಾನು ಸಮೃದ್ಧಿ ಇಲ್ಲೇ ರೋಡಿಗೆ ಹೊಂಟಿದ್ದೇವ್ರಿ. ಹಾಂ ಹಾಯ್ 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 ಮಟ್ಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಇಲ್ಲಮ್ಮ ಹಾಯ್ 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 ಅಂತಾಳ್ರಿ ಕಿ ಬರೇ. ನೋಡ್ರಿ ಹೆಂಗಂತ. ಹಾಂ ತಿಲ್ಲಕ್ಕೆ ಇಸ್ಕೊಡ್ತೀನಿ ನಮ್ಮ ಸಮ್ಮು ತಿಲ್ಲಕ್ ಬೇಕಂತ್ರಿ. ಇಲ್ಲೇ ದುಕಾನ್ ಅದ ರೀ, ಅವನಿಗೊಂದು ಸ್ವಲ್ಪ ತಿಲ್ಲಕ್ಕೆ ಇಸ್ಕೊಡ್ತೀನಿ ರೀ. ಏನು ತಗೋತಾನ? ಏನು ತೋತಿ? ಹ್ಞೂ ಏನು ತಗೋತಿ ಹೇಳಿ ನೀ. ಹ್ಞೂ ಹ್ಞೂ ಏನು ಈಗ ನೋಡ್ರಿ ಬಂದಿದ್ದೇವ್ರಿ. ಹೋಗಿ ಬರೋಷ್ಟೊತ್ತಿಗೆ ಅವ್ವ ಅಂತ ಬಟ್ಟೆ ಅದೆಲ್ಲ ಒಗ್ದಾಳ್ರಿ. ಆ ಬಟ್ಟೆ ಒಗ್ಯೋದು ಏನಿಲ್ರಿ. ಈಗ ದನ ಕರಗಳು ಒಂದು ಸ್ವಲ್ಪ ಕಟ್ಟಿ ಬರವರಿ, ಹೋಗಿ ಒಂದು ಸ್ವಲ್ಪ ಕಟ್ಟಿ ಬರ್ತೀನಿ. ಕಟ್ಟಿ ಬಂದ ಅಡ್ಗೆ ಮಾಡ್ಬೇಕ್ರಿ. ಅಡುಗೆ ಅಂತಂದ್ರೆ ಊಟ ಎಲ್ಲ ಮಾಡಿದೇವ್ರಿ. ಅಡ್ಗೆ ಮಾಡಿ ಆದ್ರಿ ಎಲ್ಲ ಅಂದ್ರೆ ರೆಸಿಪಿ ರೀ, ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಅದನ್ನೊಂದು ಮಾಡಬೇಕು. ಗಾಳಿ ಅಂತೂ ಏನು ಕಮ್ಮಿ ಆಗಂಗೆ ಕಂಡಲ್ರಿ ಈ ವರ್ಷ. ಗಾಳಿ ಅಂತ್ರ ಬಾ ಗಾಳಿ ಅಂದ್ರೆ ಗಾಳಿ ರೀ, ಭಾಳ ಗಾಳಿ. ಈಗ ಎಲ್ಲ ದನ ಕರಗಳು ಒಂದಿಷ್ಟು ಕಟ್ಟಿ ಬರ್ತೀನಿ ರೀ. ಬಟ್ಟೆ ಅಂತ ಹೋಗೋದ ಕೇಳ್ರಿ ಅವ. ಸಮೃದ್ಧಿ ಅಂತ ಆಟ ಆಡಕತ್ತಾಳ ನೋಡ್ರಿ ಇಲ್ಲೇ. ಈಗ ನಮ್ಮ ಸಮೃದ್ಧಿ ಹೆಂಗೆ ಹೊಂಟಾಡ್ರಿ ನಡ್ಕೋತ ನಾಯಿ ಬೆಲೆಕ. ಹಾಯ್ ಸಮೃದ್ಧಿ, ಏಮು ಕಿಲಾಡು ಎಣ್ಣೆ ಡಬ್ಬಿ ಅದದು, ಹೋಗ್ಬಾರ್ದ್ರ ಬಲ್ಲಿ ಎಣ್ಣೆ ಡಬ್ಬಿ ಅದದು. ಹ್ಞೂ ಸಮೃದ್ಧಿ ಏಮು ಬಾ ಇಲ್ಲಿ ಈಗ ಏಮು ಬಂಗಾರಿಯ. ಈಗ ನೋಡ್ರಿ ಟೈಮ ಮಧ್ಯಾಹ್ನ 1 ಗಂಟೆಗೆ ರೀ. ಈಗ ಊಟ ಮಾಡ್ತೇವ್ರಿ. ಸಮ್ಮು ನಾನು ಊಟ ಮಾಡ್ತೇವೆ. ಸಮೃದ್ಧಿ ಅಂತ ಮುಕ್ಕೊಂಡಾಳ್ರಿ. ಅವ್ವ ಅಂತ ಮಧ್ಯಾಹ್ನ ಊಟ ಮಾಡಂಗಿಲ್ರಿ ಅವ್ರ, ಮುಂಜಾನೆ ಅಷ್ಟ ಊಟ ಮಾಡ್ತಾರೆ. 1:30 ಆಗ್ಯದ್ರಿ ಈಗ ಟೈಮ. ಅದಕ್ಕೆ ಸಮ್ಮು ನಾನು ಊಟ ಮಾಡ್ತೇವೆ ನೋಡ್ರಿ. ಈಗ ಸಮ್ಮು ಅಂತ ಸಾಲಿಗೆ ಹೋಗಿಲ್ರಿ ಇವತ್ತು. ಯಾಕಪ್ಪ ಅಂದ್ರೆ ಅವನಿಗೊಂದು ಸ್ವಲ್ಪ ಕಾಲ ಬ್ಯಾನ್ ಅಲ್ಲತ್ತವ್ರಿ, ಕಾಲಿಗೆ ಬಕ್ಕಿಯಾಗಿ ಬಿಟ್ಟವ್ರಿ ದೊಡ್ಡ ದೊಡ್ಡವ. ಆ ಬಕ್ಕಿಯಾಗಿ ಕಾಲು ಬ್ಯಾನಿ ಅಲ್ಲತ್ತವ್ರಿ. ಅರ್ಸ್ಲ್ಯಾಕ ಸಾಲಿಗೆ ಕಳ್ಸಿಲ್ರಿ ಅವನಿಗೆ ಇವತ್ತು. ಮನೆಗೆ ಹಣ ನೋಡ್ರಿ ಸಮ್ಮುನು. ಈಗ ನೋಡ್ರಿ ಇಲ್ಲಿ ಗ್ಯಾಸಿನ ಮ್ಯಾಗ ಆಲೂಗಡ್ಡಿ ಕುದಿಲಿಕ್ಕೆ ಹಾಕೀನ್ರಿ. ಆಲೂಗಡ್ಡಿ ಕುದಿಲ್ರಿ, ಮೆತ್ತಗತ್ನೆ ಕುದಿಬೇಕ್ರಿ ಆಲೂಗಡ್ಡಿ ಒಂದು ಸ್ವಲ್ಪ. ಈಗ ಆಲೂಗಡ್ಡಿ ತೊಳ್ದಿನಿ ರೀ ಮೊದ್ಲು, ಸ್ವಚ್ಛತೆ ತೊಳ್ದ ಈ ರೀತಿ ಒಂದು ಆಲೂಗಡ್ಡೆಗೆ 4 ಭಾಗ ಮಾಡೀನಿ ರೀ. 4 ಭಾಗ ಮಾಡಿ ಕುದ್ಸಕ್ಕೆ ಹಾಕಿ ನೋಡ್ರಿ ಇಲ್ಲಿ ಆಲೂಗಡ್ಡಿ ನಾನೀಗ. ಈಗ ನೋಡ್ರಿ ಇದು ಗೋಧಿ ಹಿಟ್ರಿ, ಮೈದಾ ಹಿಟ್ಟಲ್ರಿ. ಗೋಧಿ ಹಿಟ್ಟ ಜಲ್ದಿ ಹಿಡಿದು ಬಿಟ್ಟು ತೊಗೊಂಡೀನಿ ರೀ. ಜಲ್ಡಿ ಅಂತ ಹಿಡ್ದೀನಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪ ಹಾಕೋತೀನಿ ರೀ. ಒಂದು ಚಮಚ ಆಗುವಷ್ಟ ಅಡ್ಗೆ ಎಣ್ಣೆ ರೀ, ನೋಡ್ತಿರ್ಬೋದು ರೀ.
ಅಲ್ಲಿ
ಒಂದೇ ಒಂದು ಚಮಚ ಆಗುವಷ್ಟ ಅಡುಗೆ ಎಣ್ಣೆ ಹಾಕ್ಕೊಂಡೀನಿ ರೀ. ಈಗಿದ ಚಂದತ್ನಾಗಿ ಉಪ್ಪ ಎಣ್ಣೆ ಜೊತೆ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳಮ್ರಿ ನೋಡ್ರಿ ಹಿಂಗೆ.
ಸುಮ್ಮನೆ ಒಂದೇ ಒಂದು ಚಮಚ ಹಾಕೀನಿ ನಾನು, ಎಣ್ಣೆ ಜಾಸ್ತಿ ಹಾಕಿಲ್ರಿ. ನೋಡ್ತಿರ್ಬೋದ್ರಿ ನೀವು, ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ರೀತಿ ಉಂಡೆ ಆಗ್ತದೆ ರೀ. ಇದು ನೋಡ್ರಿ ಉಂಡೆ ಆಗಂಗಿಲ್ಲ ರೀ, ಆದ್ರೆ ಒಂದು ಸ್ವಲ್ಪ ಮೆತ್ತಗೆ ಥರ ಆಗ್ಯದ್ರಿ ಹಿಟ್ಟೆಲ್ಲ. ಇಷ್ಟ ಆದ್ರೆ ಸಾಕ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ರೀ ನೋಡ್ರಿ ಈ ರೀತಿ ಉಗುರು ನೀರು ಅಂತಾರಲ್ರಿ, ಹಿಂಗೆ ಹೊಡೆದ ಚಂದತ್ನಾಗಿ ಇದನ್ನು ನಾದ್ಕೊಳಮ್ರಿ. ನೀರ ಒಮ್ಮಲಿ ಹಾಕ್ಲಕ್ಕೆ ಹೋಗ್ಬಾರ್ದ್ರಿ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಹಿಟ್ಟ ಜಿಗಿಯಾಗಿ ಬರ್ತದೆ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಡ್ರಿ. ಒಮ್ಮಲಿಗೆ ನೀರು ಹಾಕಿ ಕಲಸಿ ಇಟ್ಬಿಟ್ರೆ ಹಿಟ್ಟ ಜಿಗಿ ಇರಂಗಿಲ್ಲ ರೀ ಅದು. ಈಗ ನೋಡ್ರಿ ಇದು ಹಿಟ್ಟ ಕಾಣಿಸ್ತಿರ್ಬೋದ್ರಿ, ಈ ರೀತಿ ನಾದ್ಕೊಂಡಿನ್ರಿ. ಇದು ಗೋಧಿ ಹಿಟ್ರಿ. ಈಗ ಗಟ್ಟಿಯಾಗಿ ನಾದ್ಕೊಂಡಿನ್ರಿ ನೋಡ್ರಿ, ಎಷ್ಟು ಗಟ್ಟಿಯಾಗಿ ನಾದ್ಕೊಂಡಿನಿ ಅಂತೇಳಿ. ಇಷ್ಟ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಇಟ್ಬಿಡಮ್ರಿ ನೆನಿಲಕ್ಕ. ಈಗ ಆಲೂಗಡ್ಡೆ ಕುದ್ದಾವೇನಂತ ನೋಡಮ್ರಿ. ಕುದ್ದಾವ್ರಿ, ಇನ್ನೊಂದು ಸ್ವಲ್ಪ ಕುದಿಲ್ರಿ. ನೋಡ್ರಿ ಆಲೂಗಡ್ಡೆ ಕುದ್ದೀವ್ರಿ. ಕುದ್ಮೇಲೆ ಇವಕ್ಕೆ ಸಿಪ್ಪಿ ಸುಲ್ಬಿಟ್ಟ ತೊಗೊಂಡಿನ್ರಿ. ಈಗ ಇವ ಆಲೂಗಡ್ಡೆ ಏನವಲ್ರಿ ಈ ರೀತಿ ಸಣ್ಣತ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ ಒಡ್ದು ತೊಗೋತೀನಿ ರೀ. ಯಾವುದೇ ರೀತಿ ಸ್ವಲ್ಪ ಗಂಟು ಉಳಿಲಾರ್ದಂಗೆ ಈ ರೀತಿ ಒಂದು ಚಮಚಲಿಂತ ಈ ರೀತಿ ಮ್ಯಾಶ್ ಮಾಡ್ಲತ್ತೀನಿ ರೀ. ಅದು ಇದು ಆಲೂಗಡ್ಡೆ ಒಡೆದು ಇರುತ್ತಲ್ಲ ರೀ, ಅದ್ರಲಿಂತ ಅದ್ರೂ ಚಲೋ ಆಗ್ತದೆ ರೀ. ನೀವು ಕೈಲಿಂತ ಬೇಕಾದ್ರೆ ಹೊಡಿಬೋದು ರೀ. ಈ ರೀತಿ ಇಲ್ಲಿಕಂದ್ರೆ ಚಮಚದ ಹಿಂದಿನ ಭಾಗ ಇರುತ್ತಲ್ಲ ರೀ, ಈ ರೀತಿ ಹಿಂದಿನ ಭಾಗಲಿಂತ ಆರಾಮಾಗಿ ಈ ರೀತಿ ಹೊಡಿಬೋದು ರೀ ಆಲೂಗಡ್ಡೆ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಇಟ್ಟಿನಿ ರೀ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ ಹಾಕೊತೀನಿ ರೀ. ಜಾಸ್ತಿ ಹಾಕೊಂಡಿಲ್ಲ ರೀ ನಾನು ಎಣ್ಣೆ, ಕಡಿಮೆನೇ ಹಾಕ್ಕೊಂಡಿನಿ. ಈ ಎಣ್ಣೆಗೆ ಸ್ವಲ್ಪ ಬಿಸಿ ಆಗ್ಬೇಕ್ರಿ. ಅದಕ್ಕೆ ನೋಡ್ರಿ ನಾನಿಲ್ಲಿ ಒಂದು ಸಣ್ಣ ಅಂದ್ರೆ ಸಣ್ಣ ಕಟ್ ಮಾಡೀನಿ ರೀ ಉಳ್ಳಾಗಡ್ಡಿ, ಭಾಳ ಸಣ್ಣ ರೀ. ಈ ರೀತಿ ಸಣ್ಣ ಕಟ್ ಮಾಡಿದ್ದ ಒಂದು ಉಳ್ಳಾಗಡ್ಡಿ ರೀ. ನೋಡ್ತಿರ್ಬೋದ್ರಿ, ಫುಲ್ ಸಣ್ಣ ಕಟ್ ಮಾಡೀನಿ. ಒಂದೇ ಒಂದು ಹಸಿ ಮೆಣಸಿನ್ಕಾಯಿ ರೀ. ಈಗೀಗ ಫ್ರೈ ಮಾಡ್ಕೊಳಮ್ರಿ. ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಏನು ಬ್ಯಾಡ್ರಿ, ಒಂದು ಸ್ವಲ್ಪ ಹಸಿ ಬಿಸಿ ಫ್ರೈ ಮಾಡ್ಕೊತೀನಿ. ಇಷ್ಟ ಇಷ್ಟ ಆಗೈತಲ್ರಿ. ಇದಕ್ಕೆ ಇದು ನಾನು ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಉದುರಿಸ್ತೀನಿ ರೀ. ನೋಡ್ತಿರ್ಬೋದು ರೀ, ಸ್ವಲ್ಪ ಅರ್ಶಿನ ಪೌಡ್ರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕೊಂಡ್ಮೇಲೆ ನಾವು ಕಲಸಿ ಇಟ್ಟಿರೋಂಥ ಆಲೂಗಡ್ಡೆ ಹಾಕಿದ್ವಲ್ರಿ, ಗ್ಯಾಸ್ ಫ್ಲೇಮ್ ಪೂರ್ತಿ ಮೀಡಿಯಮ್ ಮಾಡ್ಕೊಂಡು ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ ಈ ರೀತಿ. ನೋಡ್ರಿ, ನಮ್ದು ಪರೋಟ ಸ್ಟಫಿಂಗ್ ರೆಡಿ ಐತ್ರಿ. ಸ್ಪೆಷಲ್ ಪರೋಟ ಸ್ಟಫಿಂಗ್ ರೆಡಿ ರೀ. ಗ್ಯಾಸ ಬಂದ್ ಮಾಡಿಬಿಡಮ್ರಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿನ್ರಿ. ಈಗ ಇದು ನಾನು ನಾದಿ ಇಟ್ಟಿರೋ ಅಂಥ ಗೋಧಿ ಹಿಟ್ರಿ. ಗೋಧಿ ಹಿಟ್ಟಿಂದ ಪರೋಟ ಅಲ್ರಿ. ಈಗ ನಾದಿ ಇಟ್ಟಿದ ಗೋಧಿ ಹಿಟ್ಟ ಈ ರೀತಿ ಒಂದು ಸ್ವಲ್ಪ ಮಿದ್ಕೊಂಬಿಡಮ್ರಿ. ಮಿದ್ಕೊಂಡ ಉಳ್ಳಿಗಳು ಕಟ್ ಮಾಡ್ಕೊಳಮ್ರಿ. ಹಿಟ್ಟು ನಾವು ಪರೋಟ ಯಾವ ಸೈಜಿಗೆ ಮಾಡ್ತೇವೋ ಆ ಸೈಜಿಗೆ ಉಳ್ಳಿಗಳನ್ನು ಕಟ್ ಮಾಡ್ಕೊಂಬಿಡಮ್ರಿ. ನೋಡ್ರಿ, ಈ ರೀತಿ ಉಳ್ಳಿಗಳು ಕಟ್ ಮಾಡ್ಕೊಂಡಿನ್ರಿ. ನಾನೀಗ ಒಂದೊಂದು ಉಳ್ಳಿಗಳನ್ನ ತೊಗೊಂಡ ಈ ರೀತಿ ಮಾಡ್ಕೊಂಡು ಸ್ವಲ್ಪ ಲಟ್ಟಿಸ್ಕೊಳಮ್ರಿ. ಸ್ವಲ್ಪ ಸ್ವಲ್ಪ ನೋಡ್ರಿ. ನಾನು ಜಾಸ್ತಿ ದೊಡ್ಡ ಮಾಡಲ್ರಿ, ಯಾಕಂದ್ರೆ ಮಕ್ಕಳು ಸೆಲೆಕ್ಟ್ ಮಾಡಿರ್ತೀನಿ ರೀ. ಅಷ್ಟ ಸ್ವಲ್ಪ ಸಣ್ಣದಾಗೆ ಮಾಡ್ತೀನಿ ರೀ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದ ಆಲೂಗಡ್ಡೆ ಇದು ಅದಲ್ರಿ ಸ್ಟಫಿಂಗ, ಇದನ್ನು ತೊಗೊಳಂಬ್ರಿ. ಈ ರೀತಿ ತೊಗೊಂಡ ಒಂದು ಸ್ವಲ್ಪ ಈ ರೀತಿ ಉಂಡೆಗಳು ಮಾಡ್ಕೊಂಡ ಇಲ್ಲೇ ನೋಡ್ರಿ, ಇದನ್ನು ಹಿಂಗಿಟ್ಟ ಈ ರೀತಿ ತುಂಬ್ಕೊಂಬಿಡಂಬ್ರಿ. ಇದು ಎಲ್ಲಿ ಬಿಚ್ಕೋಬಾರ್ದ್ರಿ, ಆ ರೀತಿ ತುಂಬ್ಕೊಂಬಿಡ್ಬೇಕ್ರಿ. ನೋಡ್ರಿ, ಈಗ ಎರಡು ಕೈಲಿಂತ ಈ ರೀತಿ ಸ್ವಲ್ಪ ಬಡ್ದ ಈಗ ಸ್ವಲ್ಪ ಕಲ್ಲಿಗೆ ಎಣ್ಣೆ ಒರೆಸಿ ಲಟ್ಟಿಸ್ಕೊಳ್ಳಂಬ್ರಿ.
ಪರೋಟ ಅಂತಂದ್ಮೇಲೆ ಸ್ವಲ್ಪ ದಪ್ಪನೇ ಇರ್ಬೇಕ್ರಿ, ಜಾಸ್ತಿ ತೆಳ್ಳಗೂ ಲಟ್ಟಿಸ್ಬಾರ್ದ್ರಿ. ನೋಡ್ರಿ, ಪರೋಟ ಅಂದ್ರೆ ದಪ್ಪ ಇದ್ರನ ಚಂದ ರೀ. ನೋಡ್ರಿ, ಈ ರೀತಿ ಲಟ್ಟಿಸ್ಕೊಂಡಿನಿ. ಈಗ ಹಂಚ ಬಿಸಿ ಇಟ್ಟೀನಿ ರೀ ಗ್ಯಾಸಿನ ಕಡೆಗೆ. ಈಗ ಹಂಚು ಬಿಸಿ ಆಗ್ಯದ. ಈ ಹಂಚಿಗೆ ಸ್ವಲ್ಪ ಎಣ್ಣೆ ಹೊಡ್ಯಂಬ್ರಿ, ಕಾಣಿಸ್ತಿರ್ಬೋದ್ರಿ. ಸ್ವಲ್ಪ ಹಂಚಿಗೆ ಎಣ್ಣೆ ಹೊಡೆದೀನಿ ರೀ. ಎಣ್ಣೆ ಹೊಡೆದ್ಬಿಟ್ಟ ಈಗ ನಾವು ಲಟ್ಸಿರೋ ಪರೋಟನ ಇದಕ್ಕೆ ಹಾಕೊಂಬಿಡಮ್ರಿ. ನೋಡ್ರಿ, ಹಂಚಿಗೆ ಪರೋಟ ಹಾಕೊಂಡಿವಲ್ರಿ. ಇದಕ್ಕೆ ಸುತ್ತ ಕಡೆಗೆ ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಬಿಟ್ಕೊಳಮ್ರಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಉಗುರ್ಲಿಂತ ಸ್ವಲ್ಪ ಎಣ್ಣೆ ಬಿಟ್ರೆ ಸಾಕ್ರಿ. ಪರೋಟ ಚಂದ ಸುಡ್ತಾವು, ಭಾಳ ಚಂದ ಎದ್ದು ಬರ್ತಾವ್ರಿ. ಈಗ ನೋಡ್ರಿ, ಪರೋಟ ತಿರು ಹಾಕೊಳಮ್ರಿ. ತಿರು ಹಾಕೊಳಕ್ಕೆ ಏನು ಕಷ್ಟ ಇಲ್ರಿ, ಭಾಳ ಚಂದ ಎದ್ದು ಬರ್ತಾವ್ರಿ. ನೋಡ್ತಿರ್ಬೋದ್ರಿ ಎಷ್ಟು ಚಂದ ಎದ್ದು ಬಂದದ ಅಂತೇಳಿ. ಈಗ ಉಬ್ಲಿಗತ್ತಾವ ನೋಡ್ರಿ ಪರೋಟ ಅಂತ. ಈಗ ನೋಡ್ರಿ, ಈ ಸೈಡ್ನು ತಿರು ಹಾಕೊಂಡ್ಬಿಡ್ತೀನಿ ರೀ. ತಿರುವಾಕಿ ತಿರುವಾಕಿ ಸ್ವಲ್ಪ ಚಂದ ಅಂದ್ರೆ ಒಳಗಡೆಲಿಂತ ಸಾಫ್ಟಾಗಿ ಮೇಲ್ಗಡೆಲಿಂತ ಕ್ರಿಸ್ಪಿಯಾಗಿ ಬೇಕಂತಂದ್ರೆ ಗ್ಯಾಸ್ ಫ್ಲೇಮ ಮೀಡಿಯಂ. ಈಗ ನೋಡ್ರಿ, ಪರೋಟ ಸೂಪರ್ ಡೂಪರ್ ರೆಡಿ. ಈಗ ಇನ್ನೊಂದು ಯಾವ ರೀತಿ ಲಟ್ಸೋದು ಅಂತ ತೋರಿಸ್ತೀನಿ ರೀ. ಈಗ ನೋಡ್ರಿ, ನಿಮ್ಗೆ ಪರೋಟ ತುಂಬ್ಲಿಕ್ಕೆ ಬರಲ್ಲ ಅಂತ ಅನ್ನೋರಿಗೆ ನಾನಿಲ್ಲಿ ಇನ್ನೊಂದು ಇದೊಂದೊಳಗೆ ತೋರ್ಸಕತ್ತೀನಿ ರೀ. ನೋಡ್ರಿ, ನಾನಿಲ್ಲಿ ಎರಡು ಚಪಾತಿಗಳ ಈ ರೀತಿ ಲಟ್ಸ್ಕೊಂಡು ತೊಗೊಂಡೀನಿ ರೀ, ಕಾಣಿಸ್ತಿರ್ಬೋದು ರೀ. ನೋಡ್ರಿ, ಇವ ಎರಡು ರೀ ಈ ರೀತಿ ಲಟ್ಸೀನಿ ರೀ. ಮೊದ್ಲು ಈ ರೀತಿ ಮೊದ್ಲು ಲಟ್ಟಿಸ್ಕೋಬೇಕ್ರಿ. ಹಿಟ್ಟ ಸ್ವಲ್ಪ ಸ್ವಲ್ಪ ತೊಗೊಂಡು ಈ ರೀತಿ ಲಟ್ಟಿಸಿ ತೊಗೋಬೇಕ್ರಿ. ತೊಗೊಂಡ ಮೇಲೆ ನಾವೀಗ ರೆಡಿ ಮಾಡಿ ಇಟ್ಟಿರುವಂಥ ಸ್ಟಫಿಂಗ್ ಏನಿರ್ತದಲ್ರಿ, ಅದು ಈ ರೀತಿ ತೊಗೊಂಡ ಇದ್ರ ಮ್ಯಾಲ ಈ ರೀತಿ ಹಚ್ಬಿಡ್ಬೇಕ್ರಿ. ನೋಡ್ರಿ, ಈ ರೀತಿ ಎಲ್ಲ ಕಡೆಗೆ ಸೌನಾಗಿ ಮಾಡ್ಕೊಂಬಿಡ್ಬೇಕ್ರಿ. ಮಾಡ್ಕೊಂಡ ಈಗ ನಾವು ಇಲ್ಲಿ ಇನ್ನೊಂದು ಎಲೆ ಮಾಡ್ಕೊಂಡಿವಲ್ರಿ, ಈ ಎಲಿನ ಇದ್ರ ಮ್ಯಾಗ ಇಟ್ಟ ಕರೆಕ್ಟಾಗಿ ಸೈಜ್ ನೋಡ್ಕೋಬೇಕ್ರಿ. ನೋಡ್ರಿ, ನೋಡ್ಕೊಂಡ ಈ ರೀತಿ ಎಲ್ಲ ಕಡೆಗೂ ಕರೆಕ್ಟಾಗಿ ಇದನ್ನು ಕುಂದರ್ಸ್ಕೊಂಡ್ಬಿಡ್ಬೇಕ್ರಿ. ಇದು ಕರೆಕ್ಟ್ ಸೈಜಿಗೆ ಎಲೆ ಮಾಡ್ಕೊಂಡೇವು ಅಂತಂದ್ರೆ ಕರೆಕ್ಟಾಗಿ ಜಲ್ದಿ ಕುಂತು ಬಿಡ್ತದೆ ರೀ. ನೋಡ್ರಿ, ಈ ರೀತಿ ಕೂಡ್ಸ್ಕೊಂಡ ಸ್ವಲ್ಪ ಈ ರೀತಿ ದಂಡಿಗಳ ಒತ್ಕೊಂಡ್ಬಿಡ್ಬೇಕ್ರಿ. ಒತ್ತಿ ಈ ರೀತಿ ಕೈ ಒಳಗೆ ತೊಗೋಬೇಕ್ರಿ. ತೊಗೊಂಡು ನೋಡ್ರಿ, ಈ ರೀತಿ ಮಾಡ್ಕೊಂಡ ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಇದನ್ನು ಈ ರೀತಿ ಲಟ್ಸ್ಕೊಂಡ್ಬಿಡ್ಬೋದು ರೀ. ನೋಡ್ರಿ, ನಾನು ಹೆಂಗೆ ಲಟ್ಸಕತ್ತೀನಲ್ರಿ ಹಿಂಗೆ.
ಇವ ಭಾಳ ಚಲೋ ರೀ ಅದ್ರಕ್ಕಿಂತನೂ, ಯಾಕಂದ್ರೆ ಹೊಟ್ಟಿನೂ ಒಡೆಯಂಗಿಲ್ಲ ರೀ ಇದ್ರದ್ದು. ಅಂದ್ರೆ ಇದು ಮೇಲಿನ ಭಾಗ ಒಂದು ಕಡೆಗೆ ಜಾಸ್ತಿ ಕಣಕ ಆಯಿತು, ಒಂದು ಕಡೆಗೆ ಇದು ಆಯಿತು, ಸ್ಟಫಿಂಗ್ ಜಾಸ್ತಿ ಆಯ್ತು ಅಂತಂದ್ರೆ ಏನು ಮಾಡ್ತೀರಿ, ಹೊರಗೆ ಬಂದ್ಬಿಡ್ತೀರಿ ಸ್ಟಫಿಂಗ್ ಎಲ್ಲ, ಮತ್ತು ಕಣಕ ಎಲ್ಲ ಒಂದು ಸೈಡ್ ಹೋಗ್ಬಿಡ್ತದೆ. ಆದ್ರೆ ಈ ರೀತಿ ಮಾಡ್ಕೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇರಂಗಿಲ್ಲ ರೀ. ಹಾಗಾಗಿ ನಾನು ಈ ವಿಧಾನದೊಳಗೆ ಭೀ ತೋರ್ಸೀನಿ ರೀ. ಈ ರೀತಿ ಮಾಡ್ಕೊಂಡ್ರೆ ನೋಡ್ರಿ ಎಲ್ಲ ಕಡೆಗೂ ಒಂದೇ ಸಮನಾಗಿ ಬರ್ತದೆ ರೀ ಕಣಕ ಅಂತ. ನೋಡ್ರಿ ಈಗ ರೆಡಿ ಆಯ್ತು ನೋಡ್ರಿ. ಈಗ ಸೇಮ ಆ ಪರೋಟ ಹೆಂಗೆ ಸುಟ್ಟಿವಲ್ರಿ ಸೇಮ್ ಅದೇ ರೀತಿ ಸುಡೋದ್ರಿ ಇದನ್ನು. ಈಗ ಹಂಚಂತೂ ಬಿಸಿಯಾಗಿಟ್ಟದ ರೀ. ಈಗ ಅದೇ ಹಂಚಿಗೆ ಇದನ್ನು ಹಾಕೊಂಬಿಡಮ್ರಿ. ಸ್ವಲ್ಪ ಎಣ್ಣೆ ಹೊಡೆದ್ಬಿಟ್ಟು ನೋಡ್ರಿ, ಸ್ವಲ್ಪ ಈ ರೀತಿ ಉಗುರ್ಲಿಂತ ಎಣ್ಣೆ ಬಿಟ್ಬಿಡಮ್ರಿ. ಈಗ ಇದನ್ನು ತಿರ್ಕೊಂಬಿಡಮ್ರಿ. ಇದಂತ ಫುಲ್ ಪದ್ರ ಪದ್ರವಾಗಿ ಬಂದ್ಬಿಡ್ತದೆ ಈ ರೀತಿ ತುಂಬಿದ್ರಿ ಅಂತಂದ್ರೆ ಪರೋಟ. ನೋಡ್ರಿ ಕಲರ್ ನೋಡ್ಬೋದ್ರಿ ನೀವು, ಎಷ್ಟು ಚಂದ ಕಾಣ್ಸಕತ್ತದ ನೋಡ್ರಿ. ಈಗ ಇದು ಪುಗ್ಗ ಸಮೇತ ಬರ್ತದೆ, ಇದು ಪರೋಟ ಉಬ್ಬಿ ಬಂದ್ಬಿಡ್ತದೆ ನೋಡ್ರಿ. ಕಾಣಿಸ್ತಿರ್ಬೋದ್ರಿ ನೀವು ಪರೋಟ ಉಬ್ಲಿಕತ್ತಿದ್ದ. ಈಗ ಇದನ್ನ ತಿರ್ಕೊಳಮ್ರಿ ನೋಡ್ರಿ. ಈ ಸೈಡ್ ತಿರ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಕಡ್ಚಿಗಿಲಿಂತನ ಸ್ವಲ್ಪ ಸ್ವಲ್ಪ ಈ ಸೈಡ್ ಎಣ್ಣೆ ಹಾಕಿ, ಮತ್ತು ಈ ಸೈಡಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ನೋಡ್ರಿ. ಪರೋಟ ಅಂತೂ ಎಷ್ಟು ಮಸ್ತ್ ಬಂತ್ರಿ ಇದು. ನಿಮ್ಗೆ ಪರೋಟ ಬಂದಿರೋದ್ರ ಮೇಲೆ ಗೊತ್ತಾಗ್ತಿರ್ಬೋದು ರೀ ಯಾವ ಪರೋಟ ಯಾವ ರೀತಿ ಬಂದು ಅಂತ ಹೇಳಿ. ಅದಕ್ಕಿಂತನೂ ನನಗೆ ಅನ್ಸೋ ಪ್ರಕಾರ ಇದೇ ಪರೋಟ ಬೆಸ್ಟ್ ರೀ. ಯಾಕಂದ್ರೆ ಬರ್ಲಾರ್ದವ್ರು ಇದ್ರೂ ಆರಾಮಾಗಿ ಎರಡು ಚಪಾತಿಗಳ ಥರ ಲಟ್ಟಿಸ್ಕೊಂಡು ಆರಾಮಾಗಿ ಸ್ಟಫಿಂಗ್ ಇಟ್ಟ ಈ ರೀತಿ ಪರೋಟ ಮಾಡ್ಕೋಬೋದು ನೋಡ್ರಿ. ಈ ರೀತಿ ಚಂದ ಸುಡ್ಬೇಕ್ರಿ ಪರೋಟ, ಕಲರ್ ಬರೋ ಹಂಗೆ. ರೆಡಿ ನೋಡ್ರಿ ಪರೋಟ, ಬಿಸಿ ಬಿಸಿ ಪರೋಟ. ಇಲ್ಲಿ ನೋಡ್ರಿ ಬಿಸಿ ಬಿಸಿ aloo paratha ರೆಡಿಗೆ ನೋಡ್ರಿ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಮಸ್ತ್ನಾಗ ಬಂದಾವ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಂದ ರೀ. ನಾನು ಭಾಳ ದೊಡ್ಡ ಮಾಡಿಲ್ರಿ, ಯಾಕಂದ್ರೆ ಆ ಪರೋಟ ಅಂತಂದ್ರೆ ಸಣ್ಣವ ಮಾಡ್ತಾರಲ್ರಿ, ಹಾಗಾಗಿ ನಾನು ಸಣ್ಣವ ಮಾಡೀನಿ ರೀ. ಇಲ್ಲಿ ನೋಡ್ರಿ ಪದರ ತೆಗೆದು ತೋರ್ಸಕತ್ತೀನಿ ರೀ, ಎಷ್ಟು ಚಂದ ಪದರ ಉಚ್ಚಗತ್ತಾವ. ಮತ್ತು ಒಳಗೆ ಸ್ಟಫಿಂಗ್ ನೋಡ್ರಿ ಎಲ್ಲ ಕಡೆಗೂ ಎಷ್ಟು ಕರೆಕ್ಟಾಗಿ ಬಂದ ಅಂತೇಳಿ. aloo paratha ಅಂತೂ ಮಸ್ತ್ ಅಂದ್ರೆ ಮಸ್ತ್ನಾಗ್ಯಾವ ರೀ ಫ್ರೆಂಡ್ಸ. ನಿಮ್ಮೆಲ್ಲರಿಗೂ ಇಷ್ಟ ಆಗ್ಯದ ಅಂತ ಅನ್ಕೊಂಡೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇಬ್ಬರದ ಜಗಳ ನಡೆದ್ರಿ ಅವ್ರದ. ಈಗ ಪರೋಟ ಅಂತೂ ಮಾಡಿದ್ನಲ್ರಿ, ಮಸ್ತ್ ಅಂದ್ರೆ ಮಸ್ತ್ನಾಗಿವ್ರಿ. ಬಿಸಿ ಬಿಸಿ ಪರೋಟ ತಿಂದವ್ರಿ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ. ಈಗ ಹೊಸ ದನಗಳು ತರ್ಬೇಕ್ರಿ, ಮಾಡಾಗ್ಯದ ಭಾಳ. ಹೋಗಿ ಈಗ ನಾನು ದನಗಳು ತರ್ತೀನಿ, ಅಲ್ಲಿ ಬಂದರಿ ಕಟ್ಟಿ ಬಂದೀನಿ ರೀ ರೋಡಿಗೆ. ಹೋಗಿ ಈಗ ನಾನು ಅವಕ್ಕೆ ತೊಗೊಂಬರ್ತೀನಿ ರೀ. ಈಗ ನೋಡ್ರಿ ಟೈಮ ಸಂಜೆ ಮುಂದೆ 5:30 ಆಗ್ಯದ್ರಿ. ಮತ್ತು ಬ್ಲಾಗ್ನ ಕಂಟಿನ್ಯೂ ಮಾಡೀನಿ ರೀ. ನಮ್ಮ ಸಮೂ ನೋಡ್ರಿ ಹೈ ಮಾಡ್ಕತ್ತೇನ್ರಿ ಎಲ್ಲರಿಗೆ.
ನಂಗೆ ಸ್ಮೆಲ್ ಹಾಕಿದಿಲ್ಲ.
ಹಾಂ.
ದಿನ ದಿನ ಹೆಂಗೆ ಹಾಕುವ?
ಹಿಂಗೆ ಹಿಕ್ತೀನಲ್ಲ ಮತ್ತೆ ದಿನ ದಿನ ನಿನಗೆ. ನಮ್ಮ ಸಮೃದ್ಧಿ ಅಂತಂದ್ರ ಬಟ್ಟಿ ಗಂಟು ಕಟ್ಲಿಕತ್ತಾಳ್ರಿ. ಹಾಯ್ ಹಾಯ್, ಫೋನ್ ಚಾಲು ಮಾಡಿದ್ರೆ ಸಾಕ್ರಿ, ಹಾಯ್ ಮಾಡಿಬಿಡ್ತಾಳ್ರಿ ಅಕ್ಕಿ. ಹ್ಞೂ ಹಾಯ್, ಹ್ಞೂ ಸಾಕು ಸಾಕು. ಹ್ಞೂ ಬಟ್ಟಿ ಕಟ್ದಿ ಇವಾಗ ಗಂಟ, ಬಟ್ಟಿ ಗಂಟು ಕಟ್ದಿ, ಬಟ್ಟಿ ಗಂಟು ಕಟ್ಟಿದವು, ಕಟ್ಟವು ಬಟ್ಟಿ ಗಂಟು ಕಟ್ಟು ಕಟ್ಟು ಕಟ್ಟೆ ಹೊಸು ಕಟ್ಟು.
ಮಮ್ಮಿ ಶೇಖಾಲ.
ನೋಡ್ರಿ ನಮ್ಮ ಸಮೃದ್ಧಿ ಎಷ್ಟು ಕೆಲಸ ಮಾಡ್ಲಿಕತ್ತಾಳ್ರಿ ಈಗ. ಹ್ಞೂ ಕಟ್ಟು ಹೊಸು ಕಟ್ಟಿದಿ, ಬಟ್ಟಿ ಗಂಟು ಕಟ್ಟಿದೆ ಹೊಸು ಗಂಟು ಕಟ್ಟಿದ ಬಟ್ಟಿ ಹೊಸು ಕಟ್ಟಿದಿ. ಹ್ಞೂ ಬಾ ಹೊರಗೆ ಆಡಂಗ ಬಾ ಹೊರಗೆ, ಅಣ್ಣನ್ ಕೂಡ ಸೈಕಲ್ ಆಡಕತ್ ಬಾ ಬಾ ಒಂದ್ ಸ್ವಲ್ಪ ಏಮು.
ಮಮ್ಮಿ ಶೇಖಾಲ.
ನಮ್ಮ ಸಮೃದ್ಧಿ ನೋಡ್ರಿ ಅವ್ರ ಅಣ್ಣನ ಜೊತೆ ಸೈಕಲ್ ಆಟ ಆಡ್ತಾನಂತ್ರಿ. ನಮ್ಮ ಸಮು ಸೈಕಲ್ ಆಡ್ತಾನಂತ್ರಿ.
ಅಲ್ಲಿ ಅಲ್ಲಿ ತಿಂಡಿಸಿ ಬರ್ರಿ ಮ್ಯಾಮ್ ಶೇಖಾಲ.
ಅದಕ್ಕೆ ಬಾ ಮಮ್ಮಿ ಬಾ ಮಮ್ಮಿ ಅಂತ ಕೂತಾನ. ಹಾ ಚಲೋ ನಿಂದ್ರಿಸಿರಿ ಅಲ್ಲಿ ಸೈಕಲ. ಮಾಡ ನೋಡ್ರಿ ಎಷ್ಟಾಗ್ಯದ, ಇಷ್ಟು ಮಾಡ ಆತ್ರಿ. ಗಾಳಿ ಬಿಡೋದು ಹೋಗ್ಬಿಡ್ತ್ರಿ ಮಾಡ ಎಲ್ಲ. ಅಲ್ಲಿ ನೋಡ್ರಿ ಹೆಸರು ಬೇಳಿ ನೋಡ್ರಿ ಎಷ್ಟು ಚಂದ ಹೊಂಟದ. ಮಳಿ ಸ್ವಲ್ಪ ಸ್ವಲ್ಪ ರೀ, ಒಂದ್ ಸ್ವಲ್ಪ ಬರ್ತದ ಹೋತದ. ಇಲ್ಲೇ ನೋಡ್ರಿ ನಮ್ಮ ಸಮ್ಮು ಈಗ ಸೈಕಲ್ ಆಡತನ್ರಿ. ಕಾಲ್ಗಳ ಬ್ಯಾನಿಗ್ಯಾವ್ರಿ ಅವನಿಗೆ ಬಕ್ಕಿ ಆಗಿ, ಅದ್ರ ಸಲೇಕ ನೋಡ್ರಿ ಸಾಲಿಗೆ ಕಳ್ಸ್ಲಿ ಅವನಿಗೆ. ಅವು ಬಕ್ಕಿ ಆಗಿ ಸಲೇಕಿಲ್ಲತ್ತವ್ರಿ, ಊರಿಗೆ ಹೊಂಟವ್ರಿ ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಬಿಟ್ಟು. ಯಾಕಂದ್ರೆ ಅವು ಕಾಲಾಗಿ ಬಕ್ಕಿ ಆಗ್ಯಾವಲ್ರಿ, ಹಾಗಾಗಿ ಅದ್ರಲಿಂತ ಊರಿಗೆ ಹೊಂಟವ್ರಿ. ಅದಕ್ಕೆ ಸಾಲಿಗೆ ಬ್ಯಾಡಪ್ಪ ಇವತ್ತು ಅಂತೇಳಿ ಕಳ್ಸಿಲ್ರಿ ಅವನಿಗೆ.
ಮಮ್ಮಿ ಬಾಬಾ.
ಹಾಯ್ ಸಮು, ಹೇ ಸಮು ಹಾಯ್. ಅವನಿಗೆ ಸೈಕಲ್ ಆಡಿಸ್ಬೇಕಂತ್ರಿ. ಯಾಕಂದ್ರೆ ಇಲ್ಲಿ ಮನ್ಯಾಗಾದ್ರೆ ಆಡ್ತಾನ್ರಿ ತಾನೇ ಸೈಕಲ, ಇಲ್ಲಂತಂದ್ರೆ ಬರಂಗಿಲ್ರಿ. ಯಾಕಂದ್ರೆ ಇದು ನೆಲ ಒಂದು ಸ್ವಲ್ಪ ಹೊಡ ತೆಗ ಹೊಡ ತೆಗ ಇರ್ತಲ್ರಿ, ಹಾಗಾಗಿ ಸೈಕಲ್ ಟೈರ್ ತಿರ್ಗಂಗಿಲ್ರಿ. ಅರ್ಸ್ಲಾಕ ಹಿಂದೆ ಒತ್ ಬಾ ಮಮ್ಮಿ ಅಂತ ಕರ್ಲಿಕತ್ತಾನ, ಅದಕ್ಕೆ ಬಂದು ನೋಡ್ರಿ ಅವನಿಗೆ.